ಬೇಕೇ ಬೇಕು,
ಬೇಕೇ ಬೇಕು, ಬೇಕೇ ಬೇಕು. ಬಡವರಿಗೆ ನಿವೇಶನ ಕೊಡಲು ವಿಫಲವಾಗಿರೋ ನಗರಸಭೆ ಅಧಿಕಾರಿ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಕೆರೆ ಕುಂಟೆಗಳು ಮಾಯ ಆಗಿರುವ ಅಧಿಕಾರಿ ಹೇಳಿ ಧಿಕ್ಕಾರ. ನಗರಸಭೆ ಅಧಿಕಾರಿ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಡಬಲ್ ಒಂದು.
ನೋಡಿ ಸರ್, ಈಗ ನಾವು ಹೇಳೋದಂದ್ರೆ ಪುರಸಭೆಗೆ ಒಂದು ಇತಿಹಾಸ ಇದೆ. ಈಗ ಚೆನ್ನೈ ಇರ್ಬೋದು, ಆಂಧ್ರ ಇರ್ಬೋದು, ಯಾವ ರೀತಿ ಕೊಚ್ಕೊಂಡು ಹೋಗ್ತಾ ಇದೆ ಅಂತ ನಿಮಗೂ ಗೊತ್ತಿರೋ ವಿಚಾರ. ನಗರದ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾವು ಕೇಳ್ತಾ ಇದ್ದೀವಿ, ಓಕೆನಾ? ಅದು ನಾನೇ ಆಗ್ಬೋದು, ನೀನೇ ಆಗ್ಬೋದು, ಯಾರೇ ಆಗ್ಬೋದು, ಒಂದು ಬಡವರು ನಗರ ಸಭೆ ಪುರಸಭೆ ಇದೆ ಅಂತೇಳಿ ಬರೋದು ಏನು ಬರ್ತಾರೆ ಹೇಳಿ? ಅಧಿಕಾರಿಗಳಿಗೆ ಸರ್ಕಾರದಿಂದ ಸಂಬಳ ಕೊಡ್ತಾರೆ. ಆ ಸಂಬಳ ಕರೆಕ್ಟಾಗಿ ಪಡ್ಕೊಳ್ಳೋ ರೀತಿ ಅದಿರಬೇಕು, ಓಕೆನಾ? ನಿಮ್ಮ ಇಲಾಖೆಯಲ್ಲಿ ಜನನ ಪ್ರಮಾಣ ಪತ್ರದಿಂದ ಮರಣ ಪ್ರಮಾಣ ಪತ್ರ ತಗೋಬೇಕಾದ್ರೂ ಕಾಸು ಕೊಡಬೇಕು. ದುಡ್ಡು ಕೊಟ್ರೆ ಏನು ಬೇಕಾದ್ರೂ ಮಾಡಾಕ್ತೀರಾ? ಇವಾಗ ಅಲ್ಲಿ ನಮ್ಮ ಚಂದ್ರಾರೆಡ್ಡಿ ಅವರ ಆಫೀಸ್ ಇದೆ, ಅದನ್ನ ದುಡ್ಡು ಕೊಟ್ಟು ಅದು ಮಾರಾಕ್ತೀರಾ ನೀವು? ಅಲ್ಲ, ಮಾರಾಕ್ತೀರಾ ಸರ್? ಈಗ ನಿವೇಶನ ರಹಿತ ಇವರು, ಇವ್ರಿಗೆ ನಿವೇಶನ ಇಲ್ಲ ಅಂತೇಳಿ ಇವರು ಅಲ್ಲಿ ರಾಜಕಾಲುವೆಯಲ್ಲಿ ಬಾಯಿಗಳು ಹಾಕೊಂಡಿದ್ದಾರೆ. ಎಲ್ಲ ಅಧಿಕಾರಿಗಳಿಗೂ ಗೊತ್ತು, ಮತ್ತೆ ತಹಸೀಲ್ದಾರ್ಗೂ ಗೊತ್ತಿದೆ. ತಹಸೀಲ್ದಾರ್ ಹಿಂಬರ ಹಾಕೊಂಡಿದ್ದಾರೆ, ಅದು ರಾಜಕಾಲುವೆ, ರಾಜಕಾಲುವೆಯಲ್ಲಿ ಕಟ್ಟಕ್ಕೆ ಬರಲ್ಲ ಅಂತ ಕೊಟ್ಟಿದ್ದಾರೆ. ಏನ್ ಸರ್, ಆ ಕಟ್ಟಕ್ಕೆ ಬರಲ್ಲ ಅಂದ್ರೆ ಅವ್ರು ಬೇರೆ ನಿವೇಶನ ಕೊಡ್ಬೋದಲ್ಲ? ಅವ್ರ ನಿವೇಶನ ಇದೆಯಾ ಇಲ್ಲ ಅಂತ ನೋಡ್ಬಿಟ್ಟು ಅವ್ರು ನಿವೇಶನ ಕೊಡ್ಬೋದಲ್ಲ? ಯಾಕೆ ನೀವು ಅದನ್ನ ಹುಡುಕ್ತಾ ಇರ್ತಲ್ಲ? ಯಾಕೆ ಕೊಡ್ತಾ ಇಲ್ಲ ಅವ್ರಿಗೆ? ಅಲ್ಲ, ಯಾಕಂದ್ರೆ ನೋಡಿ ಇಷ್ಟು ಜನ ಇದ್ದಾರೆ, ಅವ್ರಿಗೆ ಒಂದು ನಿವೇಶನ ಇಲ್ಲ, ಓಕೆನಾ? ಕುಂಬಾರಪಾಳ್ಯ ಅಲ್ಲಿ ರಾಜಕಾಲುವೆ
ಕಾಲುವೆ ಪಕ್ಕದಲ್ಲಿ ಪಾಳೆಗಳು ಹಾಕಿದ್ದಾರೆ, ಎಲ್ಲ ಇದು ಮಾಡಿದ್ದಾರೆ.
ಬಾಯ ಹಾಕಿ ಅದು ಫೋಟೋ ಸಮೇತ ಇದೆ.
ಇವಾಗ ಯಾರು ಇವ್ರನ್ನ ಖಾಲಿ ಮಾಡಂತ ಹೇಳಿದ್ರು?
ಇಲ್ಲ ಇಲ್ಲ, ಅದು ರಾಜಕಾಲುವೆ, ಅಲ್ವಾ ಅದು?
ಯಾ ತಬೀರ್ ಅಂದೆ, ಇವಾಗ ಯಾರನ್ನ ಇವ್ರನ್ನ ಖಾಲಿ ಮಾಡಂತ ಹೇಳಿದ್ರೆ ನಮ್ಮ ನಿಮ್ಗೆ ಕಟ್ಕೊಳ್ಳಿ ಬಿಡೋಣ.
ಪಾಯ ಹಾಕಿದ್ದಾರೆ, ಮನೆ ಕಟ್ಟಿಲ್ಲ, ಪಾಯ ಹಾಕಿದ್ದಾರೆ ಅಷ್ಟೇ.
ನನ್ಗೆ
ಹಾ, ಅದು ಆಗಲ್ಲ ಅದು. ನಾಳೆ ಬೆಳಗ್ಗೆ ನಾವೇ ಬಂದು ಕುತ್ಕೋಬೇಕಾಗ್ತದೆ, ಅದು ಅಲ್ಲಿ ಇಲ್ಲಿಗಲ್ ಆಗ್ತಾ ಇರೋದು.
ಎಲ್ಲ ಹಕ್ಕುಪತ್ರಗಳು ಅದು ನಾನು ಮಾಡಿಸ್ತೀನಿ, ನಾನು ಹೇಳ್ತೀನಿ ಬಿಡ್ರಿ. ನೀವು ಕೊಡ್ರಿ ಮೆಮೊರಾಂಡಮ್ ನೀವು.
ಆಮೇಲೆ ಇನ್ನೊಂದು, ನಿಮ್ಮ ಇಲಾಖೆಯಲ್ಲಿ ಅವರು ಸಂತೋಷ್ ಅನ್ನೋದು ಯಾರಿದ್ದಾರೆ ಏನ್ ಸರ್, ಅವ್ರು ಕಾಂತರಾಜ್ ಯಾರಿದ್ದಾರೆ, ಅವ್ರಿಗೆ ಸ್ವಲ್ಪ ಇದು ಬೆಂಡತ್ತ ಕೇಳಿ. ಏನು 5 ಲಕ್ಷ 6 ಲಕ್ಷ ಕೊಟ್ಬಿಟ್ರೆ ಯಾವ್ದನ್ನ ಖಾತೆ ಮಾಡಿ, ಸರ್ವೆ ನಂಬರ್ ಕೂಡ ಖಾತೆ ಮಾಡ್ಬಿಡೋದನ? ಅಲ್ಲ, ಸರ್ವೆ ನಂಬರ್ ಕೂಡ ಖಾತೆ ಮಾಡ್ಬಿಡೋದನ? ಪಾರ್ಕ್ ಇರೋದು ಬಡವರಿಗೋಸ್ಕರ. ಅದನ್ನ ಚೀಫ್ ಆಫೀಸರ್ ಬಂದಿಲ್ಲ ಅವರು.
ಮೀಟಿಂಗ್ ಹೋಗಿದೆ.
ಅದಕ್ಕೆ ನಾವು ಹೇಳ್ತಾ ಇರೋದು ಏನ್ ಗೊತ್ತಾ ಸರ್?
ಹಲೋ,
ಏನ್ ಸರ್ ನಾವು ಕೇಳ್ತಾರೆ ಇಷ್ಟೇ, ಬಡವರಿಗೆ ನಿವೇಶನ ರಹಿತ ಬಡವರಿಗೆ ನಿವೇಶನ ಕೂಡಲೇ ಕೊಡಬೇಕು. ನಗರಾದ್ಯಂತ ಎಲ್ಲೆಲ್ಲಿದೆ ಹುಡುಕ್ರಿ, ಹುಡುಕಿ ನಿವೇಶನ ರಹಿತ ಇವರಿಗೆ ನಿವೇಶನ ಕೊಡಲೇಬೇಕು.
ಪ್ರೋ ಮ್ಯಾಕ್ಸ್
ಏನು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಧಿಕಾರಿಗಳು, ನೇರವಾಗಿ ನಾನು ಮೆನ್ಷನ್ ಮಾಡ್ಕೊಡ್ತೀನಿ ಅವ್ರ ಹೆಸರು ಬೇಕಾದ್ರೆ. ಅವ್ರು ಇದು ಮಾಡಿ, ಯಾರೋ ಅಮಾಯಕರ ಮೇಲೆ ಬ್ರಹ್ಮಾಸ್ತ್ರ ಎತ್ತೋದು ಬೇಡಕ್ಕಾಗಿಲ್ಲ, ಓಕೆನಾ?
ಆಗತ್ತಲ್ಲ.
ಆಮೇಲೆ ಪಾರ್ಕ್ ವಿಚಾರಗಳಲ್ಲಿ ಏನು ಹಗರಣ ಆಗಿದೆ ಅದನ್ನ ತನಿಖೆ ಮಾಡಬೇಕು ಅಂತೆಲ್ಲ ನಾವು ಒಂದು ಮನವಿ ಕೊಡ್ತಾ ಇದ್ವಿ. ದಯವಿಟ್ಟು ಆ ಮನವಿ ತಗೊಂಡು ಒಂದು ವಾರದೊಳಗೆ ಕೊಡಿಲ್ಲ ಅಂತ ಹೇಳಿದ್ರೆ ಏನ್ ಸರ್? ಆಮೇಲೆ ಇನ್ನೊಂದು ಮುಖ್ಯವಾಗಿ, ಇದು ಮುಖ್ಯ ರಸ್ತೆ ತಾನೆ, ನಿಮ್ಮ ಪುರಸಭೆ ಆಫೀಸ್ ಇದೆ ತಾನೆ, ಈ ತರ ಪಾರ್ಕಿಂಗ್ ಇದ್ರೆ ಹೆಂಗ್ ಸರ್ ಬರ್ತಾರೆ ಜನ? ಅಲ್ಲ, ಆ ಕಡೆನೂ ಇದೆ ಈ ಕಡೆನೂ ಇದೆ, ಹೆಂಗ್ ಜನ ಬರ್ತಾರೆ ನೀವೇ ಯೋಚನೆ ಮಾಡಿ
ಬಗ್ಗೆ ಮೀಟಿಂಗ್ ಅಲ್ಲಿ ಡಿಸ್ಕಸ್ ಮಾಡ್ತೀವಿ. ಒಂದ್ ಸೈಡ್ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತಾ ಇದೀವಿ.
ಪೊಲೀಸ್ ಅವರಿಗೆ ಲೆಟರ್ ಕೊಟ್ಟಿದ್ದೀವಿ ಸರ್.
ನೆಕ್ಸ್ಟ್
ಅಲ್ಲ, ನಾವು ಕೊಟ್ಟಿದ್ದೀರಾ, ನಾವು ಇಲ್ಲ ಅಂತ ಹೇಳಿದ್ರಲ್ಲ, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ.
ಒಂದ್ ಸೈಡ್
ಪುರಸಭೆಗೆ ಬೇರೆ ಯಾವ್ದೊಂದು ಜಾಗ ಒಂದು ಆಯ್ಕೆ ಮಾಡಿ,
ಆಗೋಗಲ್ಲ ಬಿಡೋಣ ಅದೆಲ್ಲ.
ಒಂದ್ ನಿಮಿಷ ಅಣ್ಣ,
ಎಲ್ಲ ಮಂಜು
ಆ ಕಡೆ ನಿಂತ್ಕೊಂಬೇಡ, ಹಿಂಗೆ ನಿಂತ್ಕೋ ಕಿರಣ್, ಇನ್ನ ಆ ಕಡೆ ಬಾ.
ನಮಗೆ ಚೀಫ್ ಆಫೀಸರ್ ಇರ್ಬೇಕೆ. ಅದೆಲ್ಲ
ಅಂಗಡಿ ಹತ್ತಿರ.
ಹಿಡ್ದಿದ್ದೀನಪ್ಪ.
ಹೇಳ್ತೀನಿ ಮೊಬೈಲ್. ಹಾಂ, ಇಲ್ಲ, ಮೊಬೈಲ್ ಮಾತಾಡ್ತೀನಿ.
ಜನ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಬಂಗಾರಪೇಟೆ ಪುರಸಭೆಗೆ ಒಂದು ಮುತ್ತಿಗೆಯನ್ನು ಹಾಕಿ, ಏನು ಬಂಗಾರಪೇಟೆ ನಗರದಲ್ಲಿ ಸ್ವಲ್ಪ ಏರ್ಪೇರುಗಳಿದೆ, ಅದರ ವಿಚಾರವಾಗಿ ನಾರಾಯಣಗೌಡರು, ಮಂಜು ಅವರು, ಮುನ್ನಾ ಅವರು ಮತ್ತು ಎಲ್ಲ ಬಂದು ಒಂದು ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದಾರೆ. ಈಗಾಗಲೇ ಏನು ಕುಂಬಾರಪಾಳ್ಯ ಅಲ್ಲಿ ರಂಗಂಪಾಳ್ಯ ಹತ್ರ ಏನು ಹೆಣ್ಮಕ್ಳಲ್ಲಿ ಗುಡಿಸೆಗಳು ಹಾಕೊಂಡಿದ್ದಾರೆ, ಅವ್ರಿಗೆ ಹಕ್ಕುಪತ್ರ ನೀಡಬೇಕಂದ್ಬಿಟ್ಟು ನಮ್ಮ ಜನಪ್ರಿಯ ಶಾಸಕರಾದ ನಾರಾಯಣ ಸ್ವಾಮಿ ಅವರು ಈಗಾಗಲೇ ನಾವು ದೇಶಹಳ್ಳಿಯಲ್ಲಿ 10 ಎಕರೆ ಜಮೀನನ್ನು ಐಡೆಂಟಿಫೈ ಮಾಡಿದ್ದೀವಿ. DK ಅಲ್ಲಿ
ಒಂದು.
ದೊಡ್ಡೂರ್ ಕರ್ಪನಹಳ್ಳಿ ಹತ್ರನೂ ನಾವು ಜಾಗವನ್ನ ಗುರುತಿಸಿದೀವಿ. ಏನು ನಿವಾಸ ರಹಿತ ಏನು ಹೆಣ್ಮಕ್ಳು ಇವತ್ತು ಅವರಿಗೆ ಆಶ್ರಯ ಲೇಔಟಲ್ಲಿ ನಿವೇಶನಗಳನ್ನ ಮಾಡಿಸ್ಕೊಡ್ತೀವಿ. ಅದಾದ್ಮೇಲೆ ಸಂತೋಷು ಮತ್ತು RO ಮೇಲೆ ಚಾರ್ಜಸ್ ಮಾಡಿದ್ದಾರೆ. ಅವರನ್ನ ನಾನೇ ಕರೆಸಿ ಮಾತಾಡಿ ಅವ್ರು ಏನು ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಗೌಡ್ರ ಮುಂದೆನೆ ಕೂರಿಸ್ಕೊಂಡು ಮಾತಾಡು ಅದನ್ನ ಸಾಲ್ವ್ ಮಾಡಿಸ್ತೀವಿ. ಇನ್ನೊಂದು ಇನ್ಯಾವ್ದಣ್ಣ, ಈ ಪಾರ್ಕಿಂಗ್ದು ಮೊನ್ನೆ ನಮ್ಮ ಮುನ್ಸಿಪಲ್ ಮೀಟಿಂಗಲ್ಲೇ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಒಂದು ಕಡೆ ಪಾರ್ಕಿಂಗ್ ಕೊಡಬೇಕು, ಆಮೇಲೆ ಒನ್ ವೇ ಮಾಡ್ಬೇಕಂದ್ಬಿಟ್ಟದನ್ನ ಇದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್
ರಾಜಕಾಲುವೆ ಅಭಿವೃದ್ಧಿ ಪಡಿಸ್ಬೇಕು. ಯಾಕಂದ್ರೆ ನೀರೆಲ್ಲ ಹಳ್ಳಿಗೆ ಬರ್ತದೆ.
ರಾಜಕಾಲುವೆದು ಅದು ಬಂದ್ಬಿಟ್ಟು ನಮಗ್ ಬರೋದಿಲ್ಲ.
ಇವ್ರಿಗೆ ನಗರಸಭೆಗೆ ಹೋಗ್ತದೆ, ನಗರಸಭೆ ಕೆಲವು ಬರ್ತದೆ.
ಇಲ್ಲ ಇಲ್ಲ, ನಾವು ಸ್ವಲ್ಪ ಬರುತ್ತೆ ಅಷ್ಟೇ, ಊರ್ ಒಳಗಡೆ ಇರೋದು ಮಾತ್ರ. ಮಿಕ್ಕಿದೆಲ್ಲ ಅದನ್ನ ನಾವು ತಹಸೀಲ್ದಾರ್ಗೆ ಬರಿತೀವಿ. ನಮ್ಗೆ ಐಡೆಂಟಿಫೈ ಮಾಡಿಕೊಟ್ರೆ ಅದನ್ನ ಇವಾಗ ಸ್ವಲ್ಪ ಅಭಿವೃದ್ಧಿ ಮಾಡಿದೀವಿ. ಇನ್ನೂ ನೀವು ಹೇಳಿದಿರೋದ್ರಿಂದ ಮಿಕ್ಕಿದ್ದನ್ನು ಎಲ್ಲೆಲ್ಲ ಅಭಿವೃದ್ಧಿ ಮಾಡ್ಬೇಕು ಅದನ್ನೆಲ್ಲ ಮಾಡಿಸ್ತೀವಿ. ಈಗಾಗಲೇ ನಾವು ಉಪ್ಪುಗುಡಿಸ್ಲ ಹತ್ರ ತಡೆಗೋಡೆ ಕಟ್ಟಿದೀವಿ ಒಂದ್ ಸೈಡು, ಅದನ್ನೆಲ್ಲ ಮಾಡ್ತಾ ಇದ್ದೀವಿ. ನೀವು ಬಂದು ಇಲ್ಲಿ ಮುನ್ಸಿಪಲ್ ಆಫೀಸಲ್ಲಿ ಮಾಡಿರೋದು ಒಳ್ಳೆ ಕೆಲಸ ಮಾಡಿದ್ದೀರಾ. ಯಾಕಂದ್ರೆ ನಮ್ಮ ಅಧಿಕಾರಿಗಳನ್ನು ಎಚ್ಚೆತ್ತುಕೋಬೇಕು, ಸ್ವಚ್ಛತೆಯನ್ನ ಕಾಪಾಡಬೇಕಾಗತ್ತೆ ನಗರದಲ್ಲಿ. ನೀವು ಮಾಡಿರೋದ್ರಿಂದ ಒಳ್ಳೆ ಕೆಲಸ ಆಗತ್ತೆ. ಇದನ್ನ ನಾವು ಕೂಲಂಕುಷವಾಗಿ ಪರಿಶೀಲಿಸಿ ನಿಮ್ಗೆ ಇದ್ರ ಬಗ್ಗೆ ನಾವು ವರದಿಯನ್ನ ಕೊಡ್ತೀವಿ.
ಬಡವರಿಗೆ ನ್ಯಾಯ ಕೊಡಿಸಿದ್ರೆ ಸಾಕು, ನಿವೇಶನ ರಹಿತವರಿಗೆ ನಿವೇಶನ ಕೊಡಬೇಕು.
ಅದು ಕೊಡ್ತೀವಿ ಬಿಡೋಣ, ಅದು ಆಗಿದೆ.
ಆ ರಾಜಕಾಲುವೆ ಏನಿದೆ ಅದು
ಇವರೆಲ್ಲ ಅಪ್ಲಿಕೇಶನ್ಸ್ ಹಾಕ್ಬಿಡ್ರಮ್ಮ, ಅಪ್ಲಿಕೇಶನ್ಸ್ ಹಾಕ್ಬಿಡ್ಲೆ.
ಅಲ್ಲ ಪಾಪ 25,000 30,000 ಮೊದಲು ಯಾರೋ ತಗೊಂಡಿದ್ದಾರೆ, ಅದು ಮೈನ್ ಪ್ರಾಬ್ಲಮ್.
ಏ ಜಮೀರ್, ತೂ ಬೋಲ್ನೆ ಸೋ ಸುಮ್ನಾ ಅಬ್ ಕರ್ ರही ಹಮೇ ಅದು ಅಪ್ಲಿಕೇಶನ್ वो ಸಭಿ.
ಅದಾಗಿಲ್ಲ ಅದು ಅಪ್ಲಿಕೇಶನ್ ಅಲ್ಲ ಬಿಡು ಜಮೀರ್, ಅದು ಅಪ್ಲಿಕೇಶನ್ ಅಲ್ಲ, ಅದು ಗಾಡಿ ಕಟ್ಕೊಟ್ಟು ಅದು ಹಿಂಬರ ಕೊಟ್ಟಿದ್ದಾರೆ ತಹಸೀಲ್ದಾರು, ಅದು ರಾಜಕಾಲುವೆ, ಅದು ನಿಮ್ಗೆ ಬರಲ್ಲ ಅಂತೇಳಿ. ದಯವಿಟ್ಟು
ಗೊತ್ತಿದ್ರೆ ಮಾತಾಡ್ಬೇಕು, ಇಲ್ಲ ಜಮೀರ್ ಮಾತಾಡಕ್ ಹೋಗ್ಬಾರ್ದು. ನಾನು ಹೇಳೋದ್ ಕೇಳು, ಏನ್ ಗೊತ್ತಾ, ಇವಾಗ ಯಾರು ಇರಪ್ಪ,
ಅಣ್ಣ, ನಾನೇನ್ ಹೇಳ್ತಾ ಇದ್ದೀನಿ ಅಣ್ಣ, 4 ವರ್ಷ ಆಗಿದೆ ಪಾಪ ಅವ್ರಿಗೆ ಕೊಟ್ಟು. 4 ವರ್ಷದಿಂದ ಪಾಪ ಅವರು ದುಡ್ಡು ಕೊಟ್ಟು, ಯಾರಿಗೂ ಬ್ರೋಕರ್ ದುಡ್ಡು ಕೊಟ್ಬಿಟ್ಟು ಅವ್ರು ತಿನ್ಕೊಂಡು ಹೋಗಿದ್ದಾರೆ ಅಣ್ಣ.
ಇಲ್ಲಪ್ಪ, ಬ್ರೋಕರ್ಗೆ ಯಾಕಪ್ಪ ಕೊಡ್ಬೇಕು?
ಇಲ್ಲಿ ಅಣ್ಣ ಚಂದ್ರಡ್ಡಿ ಅಣ್ಣವ್ರೆ,
ಜಮೀರಣ್ಣ, ಜಮೀರಣ್ಣ,
ತಪ್ಪು ಯಾರ್ದು ಹೇಳಪ್ಪ?
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಇಲ್ಲಿ ಕೇಳಿ, ಪಾಪ ಎಲ್ಲ ಬಡವ್ರೆ ಅವರು, 50,000 60,000 70,000 ರೂಪಾಯಿ ಖರ್ಚು ಮಾಡಿ
ಹೌ ಜಮೀರಣ್ಣ, ಈಗ ಜಮೀರಣ್ಣ ಈಗ ವಾದ ವಿವಾದ ಬೇಡ
ಇವಾಗ ಜಮೀರ್, ಜಾಗ ಇದ್ರೆ ತಾನೇ ಕೊಡಕ್ಕಾಗೋದು.
ಅಣ್ಣ ಆಯ್ತಂತಾನ ಅದು ಹಾಕೊಂಡಿರೋದು, ಆಯ್ತಂತ ತಾನೇ ಹಾಕೊಂಡಿರೋದು, ಬೇರೆ ಕಡೆ ಕೊಡ್ಬೋದಲ್ವ ಅಣ್ಣ?
ಯಾರು ಇರಪ್ಪ, ಅದು ಇವಾಗ ರಾಜಕಾಲುವೆ ಅಂದ್ರೆ ನನ್ನ ಬಿಡ್ತಾರ ಯಾರನ್ನ?
ಈಗ
ಅಣ್ಣ, ಒಂದ್ ನಿಮಿಷ ಜಮೀರಣ್ಣ.
ಸುಮ್ನೆ ಗೊತ್ತಿಲ್ದೆ ಮಾತಾಡ್ಬೇಡ.
ಓ ಈಗ ಜಾಗ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದಾರ, ಕೊಡ್ಲಿ, ಕೊಡಿಲ್ಲ ಅಂದ್ರೆ ಆಮೇಲೆ ನಾವು ಇನ್ನೊಂದ್ಸರಿ ಇಲ್ಲೇ ಕೂತ್ಕೊಳ್ಳೋಣ.
ಅಣ್ಣ, ಇಲ್ಲಿ ಬಂದು ನಾವು ಬೇರೆ ಏನು ಕೇಳ್ತಾ ಇಲ್ಲ, ಬಡವರಿಗೆ ನ್ಯಾಯ ಸಿಗ್ಲಿ ಅಂತ ಕೇಳ್ತಾ ಇದ್ದೀವಿ ಅಷ್ಟೇ ನಾವು.
ಅಲ್ಲಲ್ಲ, ನಾ ಅವರು ಈಗ ಒಂದು
ಏ, ನ್ಯಾಯ ಸಿಗ್ಬೇಕಂದ್ರೆ ಜಾಗ ಇದ್ರೆ ಕೊಡ್ಬೋದು, ಜಾಗ ಇಲ್ದೇನೆ ಹೆಂಗನ ನ್ಯಾಯ ಕೊಡೋಕ್ಕಾಗತ್ತೆ?
ಈಗ ನಾವು ಕೇಳೋದು ಇಷ್ಟೇ ಸರ್,
ಏನು ಫ್ರೀ ಆಗಿ ಕೊಡೋದ್ರಿಂದ ಅದನ್ನ ಗೌರ್ಮೆಂಟ್ ನಾರ್ಮ್ಸ್ ಇದೆ ಅದು. ನೀವ್ ಹೇಳಿದ ತಕ್ಷಣ ತೆತ್ಕೊಂಡೋಗಿ ಎಲ್ಲ ಹೋಗಿ ಕೊಟ್ಬಿಟ್ಟು ತಿರ್ಗಿ ಇನ್ನೊಬ್ಬನ್ ಬಂದು ಎಪ್ಸೋದು ಅದು ಮಾಡಕ್ ಆಗಲ್ಲ.
ಈಗ ನಾವು ಕೇಳ್ತಾ ಇಷ್ಟೇ,
ನ್ಯಾಯ ರೀತವಾಗಿ ಇವಾಗ ಗೌಡ್ರು ಹೇಳಿದಾರೆ, ನ್ಯಾಯ ರೀತವಾಗಿ ನಾವು ಮಾಡಿಸ್ಕೊಡ್ತೀವಿ.
ನೀವು ಎಲ್ಲಿ ಕೊಡ್ತೀರಾ ನಾವು ಕೇಳೋದಿಷ್ಟೇ.
ನೀವು ಎಲ್ಲಿ ಕೊಡ್ತೀರಾ ಜಾಗ ಕೊಡಿ.
ಇವಾಗ ನಾವೇನ್ ಕೇಳ್ತಾ ಇದೀವಿ ಅಂದ್ರೆ ನಿಮ್ಗೆ ಅಲ್ಲೇ ಮಾಡ್ಬಿಡಿ ಅಂತ ಕೇಳ್ತಾ ಇಲ್ಲ.
ಅದು ಆಗಲ್ಲ, ಅಲ್ಲಿ ಆಗಲ್ಲ.
ಎಲ್ಲೋ ಒಂದು ನಾವ್ಯಾಕೆ
ಪುನಃ ಇವಾಗ
ನಾವು ಓಪನ್ ಆಗಿ ಹೇಳ್ತೀವಿ, ಅಲ್ಲಿ
ಹೇಳ್ತಾ ಇದೀವಿ,
ಜಾಗ
ಆಗಲ್ಲ ಜಾಗ.
ರಾಜಕಾಲುವೆ
ಅದು
ಐಡೆಂಟಿಫೈ
ರಾಜಕಾಲುವೆನೆ. ನಾವೇನ್ ಕೇಳ್ತಾ ಇದೀವಿ ಅಂದ್ರೆ ಎಲ್ಲೋ ಬಡವರಿಗೆ ಎಲ್ಲೋ ಮಾಡಿದ್ದಾಗ ಮೊದಲನೇ ಹಕ್ಕು ಇವ್ರು ಕೊಡಿ ಅಂತ ಕೇಳ್ತಾ ಇದೀವಿ.
ಆದ್ಯತೆಯಲ್ಲಿ ಕೊಡ್ಸೋಣ. ನಾವು ಆಶ್ರಯ ಲೇಔಟ್ ಅಲ್ಲಿ
ಮೊದಲನೇ ಆದ್ಯತೆ ಇವ್ರು ಕೊಡಿ,
ಈಗ ಒಂದ್ ಕೆಲಸ ಮಾಡಿ ಸರ್, ಇಲ್ಲಿ ಎಷ್ಟು ಜನ ಇದ್ದಾರೆ ಅವರು ಒಂದು
ಆಶ್ರಯ ಲೇಔಟ್ ಮಾಡಿ ಕೊಡೋವಾಗ ಯಾರಿವಾಗ ಇಲ್ಲಿ
ಮೊದಲನೇ ಆದ್ಯತೆ
ಅಪ್ಲಿಕೇಶನ್ ಅಪ್ಲೈ ಮಾಡ್ತಾರೆ, ಅವರು ಅರ್ಜಿ ಕೊಡ್ತಾರೆ, ಅವರಿಗೆ ಆದ್ಯತೆ ಅವ್ರಿಗೆ ಏನಪ್ಪ ಎಷ್ಟು ಜನ ಇದ್ದಾರ ಎಲ್ಲರ ತಾಗ ಅರ್ಜಿ ಬರೆದು ಅರ್ಜಿ ಕೊಡ್ತೀವಿ.
ಬಂದಿದ್ದಾರೆ ಮೊದಲನೇ ಆದ್ಯತೆಯಲ್ಲಿ ಅವ್ರ ಅರ್ಜಿ ಕೊಳ್ಳಿ, ಅರ್ಜಿ ಕೊಟ್ಬಿಟ್ಟು ಎಂಡಾರ್ಸ್ಮೆಂಟ್ ನಮಗ್ ಕೊಳ್ಳಿ, ಮಾಡಿಸ್ಕೊಡೋಣ.
ಅರ್ಜಿ ಕೊಟ್ಟು ಅದನ್ನ ಪರಿಶೀಲನೆ ಮಾಡಿ ಜಾಗ ಪರಿಶೀಲನೆ ಮಾಡಿ ಜಾಗ ಕೊಡಿ.
ಅಣ್ಣ ಅಣ್ಣ ಒಂದು ನಿಮಿಷ. ಆ ಖಾಲಿ ನಿವೇಶನಗಳು ನೀವು ಕೊಟ್ಟಿದ್ದೀರಲ್ಲ ಮುಂಚೆ,
ಇಲ್ಲ ಇಲ್ಲ, ಅದು ಇವ್ರು ಕೊಟ್ಟಿರೋದಲ್ಲ,
ಅಲ್ಲಲ್ಲ, ಅದನ್ನ ನೋಡ್ಕೊಂಡು ಮಾಜಿ ಪುರಸಭೆ ಸದಸ್ಯರು ಕೆಲವರು 30,000 40,000 ದುಡ್ಡು ಹೊಡೆದ್ಬಿಟ್ಟಿದ್ದಾರೆ ಅವ್ರ ಹತ್ರ, ಬಡವರ ಹತ್ರ ಪಾಪ.
ಏ ಅದ್ ಯಾರು ಕೊಟ್ಟಿದ್ದಾರೆ ಅವ್ರ ಹತ್ರ ಹೋಗಿ ಕೇಳ್ರಪ್ಪ, ಸುಮ್ನೆ ಅದನ್ನೆಲ್ಲ ಇಲ್ಲಿ ಹೇಳ್ಬೇಡ್ರಿ.
ಆ ತರ ಬೇರೆಯವ್ರಿಗೆ ಕೊಟ್ಟು
ಶಿವ
ಯಾರು
ಕೇಳಿದ್ರೆ
ಯಾರಿಗೋ
ಕೊಟ್ಟಿದ್ದಾರೆ ನಿನ್ ಗೊತ್ತಾನಪ್ಪ ಶಿವ?
ಬರಲ್ಲ.
ಕೊಟ್ಟಿದ್ದಾರೆ ಅದಿಲ್ಲ.
ಯಾರು ಕೊಟ್ಟಿದಾರ?
ಕೊಡ್ತೀನಿ ನಾನು ನಿಮ್ಗೆ ಲಿಸ್ಟೇ ಕೊಡ್ತೀನಿ,
ಲಿಸ್ಟೇ
ಯಾರಿಗಮ್ಮ ದುಡ್ಡು ಕೊಟ್ಟಿದ್ ನೀವು?
ಲಿಸ್ಟೇ ಕೊಡ್ತೀನಿ ನಾನು.
ಕೊಡೋಂಗಿದ್ರೆ ಅವ್ರ ಮುಂದೆ ಮಾತಾಡು, ಸುಮ್ನೆ ಇಲ್ದೇ
ಏನಣ್ಣ
ಮುಂದೆ ಏನಿಲ್ಲ, ಲಿಸ್ಟೇ
ಇರೋದೆಲ್ಲ ಅಪಾರ್ಥ ಮಾಡ್ಬೇಡ್ರಿ.
ಏನಣ್ಣ, ಈಗ ವಾದ ವಿವಾದ ಬೇಡ
ಕೊಡ್ತೀನಿ, ಕರೆಸಿ ಮಾತಾಡಿ.
ಯಾರಿಗಮ್ಮ ದುಡ್ಡು ಕೊಟ್ಟಿದ್ ನೀವು?
ನಮಗೆ. ಎರಡ ಜಮೀರಣ್ಣ, ಈಗ ಒಂದ್ ನಿಮಿಷ ಒಂದ್ ನಿಮಿಷ
ಅಣ್ಣ, ಅವ್ರ ಮೇಲೆ ಕೇಸ್ ಬುಕ್ ಮಾಡಿ ಅಣ್ಣ. ಯಾರು ಕೊಟ್ಟಿದ್ದಾರೆ ಅವ್ರ ಮೇಲೆ ಮಾಡಿ.
ಅಲ್ಲ, ಕೊಟ್ಟವ್ರು ಬುಕ್ ಮಾಡ್ಬೇಕು
ಈಗ ನಾವು ಕೇಳೋದು ಒಂದ್ ನಿಮಿಷ ರೀ.
ರಮೇಶ್, ಇವಾಗ ಸಬ್ಜೆಕ್ಟ್ ಏನಿದೆ ಅದ್ರ ಬಗ್ಗೆ ಮಾತಾಡ್ರಿ.
ಈಗ ನೋಡೋಣ, ನಾವು ನ್ಯಾಯಯುತ ಬೇಡಿಕೆಗಳಾಗಿ ಅವರಿಗೆ ನಿವೇಶನ ರಹಿತವರಿಗೆ ನಿವೇಶನ ಕೊಡಬೇಕು, ಓಕೆನಾ?
ನಿವೇಶನ ಬೇಕು ಅಂತ ಕೇಳ್ತಾ ಇದ್ದೀವಿ, ಅದು ಬೇಕು.
ಇಲಾಖೆಯಲ್ಲಿ ಸಣ್ಣ ಪುಟ್ಟ ಭ್ರಷ್ಟಾಚಾರದನ್ನು ಕಡಿವಾಣ ಆಗಬೇಕು, ಪಾರ್ಕಿಂಗ್ ವ್ಯವಸ್ಥೆ ಅದು ಏನೇನು ಹೇಳಿದ್ದೀರಾ ಅದನ್ನು ಮಾಡ್ಕೊಡ್ತೀರಾ ಅಂತ ಭರವಸೆ ಮೇಲೆ ಇದು ಮಾಡ್ತಾ ಇದ್ದೀವಿ. ಅವ್ರ ಅರ್ಜಿ ಕೊಡ್ತಾರೆ, ಅವ್ರ ಅರ್ಜಿ ಕೊಟ್ಟ ಮೇಲೆ ಅವ್ರಿಗೆ ಪರಿಶೀಲನೆ ಮಾಡಿ ನಮ್ಗೆ ಜಾಗ ಕೊಡಿ.
ಜಾಗ ಮಾಡಿದಾಗ ಕೊಡಿಸ್ತೀವಿ,
ಅಷ್ಟೇ.
ನಮ್ಗೆ ಎಲ್ಲಿ ಮಾಡ್ಕೊಡ್ತೀರೋ ಅಲ್ಲಿ ಮಾಡ್ಕೊಡಿ
ಆದ್ಯತೆಯಲ್ಲಿ ಕೊಡಿಸ್ತೀವಿ ಅಷ್ಟೇ, ಆದ್ಯತೆಯಲ್ಲಿ ಕೊಡಿಸ್ತೀವಿ.
ಮೊದಲನೇ ಆದ್ಯತೆ ಇವ್ರಿಗೆ ಇರ್ಬೇಕು,
ಆಗೋ ಟೈಮಲ್ಲಿ ಫಸ್ಟ್ ಪ್ರಿಫರೆನ್ಸ್ ಇವ್ರಿಗೆ
ಫಸ್ಟ್. ಯಾಕಂದ್ರೆ ಆಲ್ರೆಡಿ ನಮ್ಮ ನಗರಸಭೆ ಅಧಿಕಾರಿಗಳು ಹುಡುಕಿದ್ರೆ ಜಾಗ ಸಿಕ್ಕೇ ಸಿಗ್ತದೆ,
ಸರ್.
ಸಿಗುತ್ತೆ.
ಈಗ ನಗರಸಭೆ ಒಳಗಡೆ ಜಾಗಗಳು ಇವರಿಗೆ ಆಶ್ರಯ ಕಮಿಟಿನಲ್ಲಿ ಕೊಡಕ್ ಬರಲ್ಲ.
ಸಿಗುತ್ತೆ ನೋಡಿ ಸರ್.
ಇವರಿಗೆ ಒಂದು ಜಾಗ ಇದೆ, ಅದನ್ನ ಈಗ ಏನ್ ಲೇಔಟ್ ಮಾಡಿ ನಿವೇಶನ ಹಂಚಿಕೆ ಮಾಡ್ತೀವಿ ಅಂತಂದ್ರೆ ಸರ್, ಆ ಕಮಿಟಿ ಒಳಗಡೆ ಇವ್ರನ್ನ ಫಸ್ಟ್ ಪ್ರಯಾರಿಟಿ
ಇಲ್ಲ ಅಂದ್ರೆ ಏನ್ ಸರ್, ನಿಮ್ಮ ಕಮ್ಯುನಿಟಿ ಏನೈತ ಕಮ್ಯುನಿಟಿಯಲ್ಲಿ 1 ಎಕರೆ ಎಲ್ಲನ ಗುರುತಿಸಿ ಅಪಾರ್ಟ್ಮೆಂಟ್ ತರ ಕಟ್ಬಿಟ್ಟು, ಈಗ ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಆಶ್ರಯ ಯೋಜನೆ ಕಟ್ತಾರಲ್ಲ ಆ ತರ ಆವಾಸ್ ಒಂದಲ್ಲ ಒಂದ್ ಹೇಳ್ತೀನಿ ಕೇಳಿ.
ಇವಾಗ ಒಂದು ಮೊನ್ನೆ ಇದ್ದವ್ರಿಗೂ ಒಂದು ಮಾಡಿದ್ದೀವಿ, ಇವ್ರಿಗೆ ಮಾಡಿಸ್ಕೊಡ್ತೀನಿ ಬಿಡೋಣ.
ಆಯ್ತು,
ಯಾಕೆ ಅವ್ರ ಅಪ್ಲಿಕೇಶನ್ ಕೊಡ್ಲಿ, ನಾವು ಲೇಔಟ್ ಫಾರ್ಮೇಶನ್ ಮಾಡ್ತೀವಿ, ಅದ್ರಲ್ಲಿ ಮಾಡಿಸ್ಕೊಡ್ತೀನಿ ಬಿಡಿ.
ಓಕೆ ಸರ್,
ಫಸ್ಟ್ ಪ್ರಯಾರಿಟಿ ಇವ್ರಿಗೆ.
ಮೊದಲನೇ ಆದ್ಯತೆ ನಾವು ಇವಾಗ ಬಂದಿರೋರು ಕೊಡ್ಬೇಕು.
ಅಷ್ಟೇ ಅಲ್ವಾ?
ಓಕೆ.
ಓಕೆ, ಕಾಫಿ ಟೀ ಮತ್ತೆ.
ಮೇಡಮ್ ಅವ್ರು ಹೇಳಿದ್ದಾರೆ, ಭರವಸೆ ಕಟ್ಟಿದ್ದಾರೆ, ನೋಡೋಣ.
ಈ ಒಬ್ರಿಗೆ ಯಾರಿಗ
ನೋ ಗೌಡ್ರೆ, ಮಾತಾಡಕ್ಕೆ
ಮಾಡಮ್ಮ
ಮಾತಾಡಿ, ಏನು ವಿಷಯ ಮಾತಾಡ್ಬೇಕು, ಮಾತಾಡಿ.
ಅರ್ಜಿ ಕೊಡಮ್ಮ, ಅರ್ಜಿ ಬರ್ದು ಅವ್ರ ಕೈ ಕೊಡಮ್ಮ.
ಅಪ್ಲಿಕೇಶನ್ ತಗೊಂಡು ಇದು ಮಾಡಿ
ಚೀಲ
ಸರ್ ಮಾತಾಡಬೇಡ.
ಆ ಫಾರಮ್ಮು ಏನು ಗೊತ್ತಾ, ನಾನು ನೋಡಿದೆ, ಅಲ್ಲಿ ಪಾಯ ಹಾಕಿದ್ದಾರೆ, ಅದನ್ನ ತಹಸೀಲ್ದಾರ್ ಆಫೀಸ್ ಕೊಟ್ಟಿದ್ದಾರೆ, ಅದು ಆಗಲ್ಲ ಅಂತೇಳಿ ವಾಪಸ್ ಬಂದಿರೋದು. ನಾನು ಅರ್ಜಿ ಬರ್ಕೊಡ್ತೀನಿ, ಅರ್ಜಿ ಟೈಪ್ ಮಾಡ್ಕೊಂಡು ಕೊಡ್ತೀನಿ. ಆ ಅರ್ಜಿ ಪ್ರಕಾರ ಎಲ್ಲರದ್ದು ಒಂದೊಂದು ಅರ್ಜಿ ಬರ್ತದೆ. ಎಷ್ಟು ಜನ ಇದ್ದಾರ ಏನಪ್ಪ ಸಿಗ್ನೇಚರ್ ಹಾಕಿ.
ನೋಡ್ರಿ, ನಮಗ್ ಬಂದು ಮಾತಾಡ್ಕೊಡ್ರಿ, ಆಮೇಲೆ ಡಿಸ್ಕಸ್ ಮಾಡ್ಕೊಳ್ಳಿ. ಈಗ ನೀವು ಯಾಕೆ ಮೆಮೊರಂಡಮ್ ಕೊಟ್ಟಿದ್ದು? ಅಧಿಕಾರಿಗ ಚಂದ್ರರೆಡ್ಡಿಗ?
ಅದು ಯಾರದ್ದು ಅವ್ರಿಗೆ ಗೊತ್ತಾಗಲ್ಲ. ವೆಂಕಟೇಶ್ ಯಾರದ್ದು ಅಧಿಕಾರಿ ಇಲ್ಲ, ಯಾರಪ್ಪ ಅಲ್ಲ ವೆಂಕಟೇಶ ಏನು ಅಧಿಕಾರಿನ?
ನೀವು ಅಲ್ಲಿ ನಿಂತ್ಕೊಳ್ರಮ್ಮ.
ಹಾ, ಯೋಜನಾ ಅಧಿಕಾರಿ.
ಬಂಗಾರಪೇಟೆ ಪುರಸಭೆಯ ಒಂದು ಕಾರ್ಯಾಲಯದ ಭ್ರಷ್ಟಾಚಾರತೆ ಮತ್ತು ನಗರಾದ್ಯಂತ ಕಳೆದು ಹೋಗಿರುವ ರಾಜಕಾಲುವೆಗಳನ್ನು ಹುಡುಕಿಕೊಡಬೇಕು ಮತ್ತು ನಿವೇಶನ ರಹಿತ ಬಡವರಿಗೆ ಕೂಡಲೇ ನಿವೇಶನಗಳನ್ನು ಕೊಡಬೇಕು, ದಲ್ಲಾಳಿಗಳ ಒಂದು ಕಡಿವಾಣ ಹಾಕಬೇಕಂತೇಳಿ ಈ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಮತ್ತು ನಿವೇಶನ ರಹಿತ ಬಡವರ ಜೊತೆ ಹೋರಾಟ ಮಾಡಿ ಏನು ಈ ಒಂದು ಪುರಸಭೆಯ ಸದಸ್ಯರಾದಂತಹ ಚಂದ್ರಾರೆಡ್ಡಿ ಮತ್ತು ಯೋಜನಾಧಿಕಾರಿ ವೆಂಕಟೇಶ್ ಅವರು ಬಂದು ಮನವಿ ಸ್ವೀಕರಿಸಿ ನಿಮ್ಮ ಬೇಡಿಕೆಗಳನ್ನು ಒಂದು 15 ದಿನಗಳ ಒಳಗಾಗಿ ಈಡೇರಿಸ್ತೇವೆ, ಆ ಇರುವ ಲೋಪದೋಷಗಳನ್ನು ಸರಿಪಡಿಸ್ತೇವೆ, ಅದರಂತೆ ಬಡವರಿಗೆ ನಿವೇಶನಗಳನ್ನು ಖಂಡಿತವಾಗಿ ಕೊಡ್ತೀವಿ ಅಂತ ಹೇಳಿದರೆ ಅವರ ಮಾತಿನ ಮೇರೆಗೆ ತಾತ್ಕಾಲಿಕವಾಗಿ 15 ದಿನಗಳ ಕಾಲ ನಮ್ಮ ಹೋರಾಟವನ್ನು ಮುಂದೂಡ್ತಾ ಇದ್ದೀವಿ. ಈ ಹೋರಾಟಕ್ಕೂ ಸ್ಪಂದಿಸದೆ ಬಡವರಿಗೆ ಏನು ನಿವೇಶನ ಮತ್ತು ಈ ಒಂದು ಇಲಾಖೆಯಲ್ಲಿನ ಭ್ರಷ್ಟಾಚಾರತೆಗೆ ಕಡಿವಾಣ ಹಾಕದೇ ಹೋದರೆ ಮುಂದಿನ ದಿನಗಳಲ್ಲಿ ಜಾನುವಾರುಗಳ ಸಮೇತ ಪುರಸಭೆ ಇಲಾಖೆಗೆ ಮುತ್ತಿಗೆ ಹಾಕುವ ಎಚ್ಚರಿಕೆಯನ್ನು ನೀಡುವ ಮುಖಾಂತರ ಹೋರಾಟವನ್ನು ತಾತ್ಕಾಲಿಕವಾಗಿ ಹಿಂಪಡಿತಾ ಇದ್ದೀವಿ.
ಓಕೆ.